Hey all, welcome back to my new vlog. So ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಈಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಬಸವನಗುಡಿಲಿ ನಡೀತಿದ್ದಂಥ ಕಡಲೆಕಾಯಿ ಪರಿಷೆಗೆ ಹೋಗ್ತಿದ್ವಿ. ಆ್ಯಸ್ ಯೂಶ್ವಲ್ ಪ್ರತಿ ವರ್ಷ ನಾವು ಕಡಲೆಕಾಯಿ ಪರಿಷೆ ಮಿಸ್ಸೇ ಮಾಡೋದಿಲ್ಲ ಅಟ್ ಎನಿ ಕಾಸ್ಟ್. ನನ್ನ ಮಗನಿಗೋಸ್ಕರ ತೋರಿಸ್ಬೇಕಂತ ಅವ್ನು ಕರ್ಕೊಂಡು ಹೋಗ್ತೀವಿ. ಸೊ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ರು. ಸೊ ಅದೇ ನಮಗೆ ರೂಢಿಯಾಗಿದೆ. ಈಗ ನನ್ನ ಮಗನ ಕರ್ಕೊಂಡು ಹೋಗ್ತಿದ್ದೀವಿ. ಪ್ರತಿ ವರ್ಷ ಮಿಸ್ ಇಲ್ದಲೇ ವಿಸಿಟ್ ಕಡಲೆಕಾಯಿ ಪರಿಷೆ. So yes, coming to the point, ಈ ಎಷ್ಟು ಜನ ಬಂದಿದ್ದರು ಅಂತೆ. ನಾವು ಹೋಗಿದ್ದು ಎಷ್ಟು ಲೇಟ್ ನೈಟ್ ಆಗಿತ್ತು, ಏಯ್ಟ್ ಥರ್ಟಿ ಆಗಿತ್ತು ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಜನ, ಸ್ಟಾಲ್ಸು ಮತ್ತು ಆಟ ಆಡೋದು ಏನೇನೋ ಇದೆ, different different varieties of games, food and stalls ತುಂಬ ಚೆನ್ನಾಗಿದೆ. ನಾವು ಏನೇನು ನೋಡಿರಲ್ಲ ಸ್ಟಾಲ್ಸ್ ಅದೆಲ್ಲನೂ ಇತ್ತು ಅಲ್ಲಿ. ಬಟ್ ಒಂಥರ ಕಣ್ಣಿಗೆ ಹಬ್ಬ ಅನ್ಬೋದು, <laughs> ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಈ ಕಡಲೆಕಾಯಿ ಪರ್ಸಲ್ಲಂತೂ ಏನು ನೋಡಿರಲ್ಲ ಅದು ಎಲ್ಲ ಸಿಗತ್ತೆ ಇಲ್ಲಿ. ಆಟ ಸಾಮಾನಾಗಿರ್ಬೋದು, ಮಕ್ಕಳಿಗೆ ಚಿಕ್ಕವರಿದ್ದಾಗ ಕಿಚನ್ ಐಟಮ್ಸ್ ಏನೋ ಏನೇನೋ ಇತ್ತು. ಬಟ್ ನಾವೇನು ಅಷ್ಟೊಂದೆಲ್ಲ ಶಾಪಿಂಗ್ ಎಲ್ಲ ಮಾಡಲಿಲ್ಲ, ಜಸ್ಟ್ ಸುಮ್ಮನೆ ಹಾಗೆ ಹೋಗಿ ಬಂದಿದ್ದು. ಏನಾದರೂ ಇಷ್ಟ ಆಗಿದ್ದನ್ನು ಸ್ನ್ಯಾಕ್ಸ್ ಐಟಮ್ ತೊಗೊಂಡಿದ್ವಿ. And coming to the fruits part, varieties of fruits ಇಟ್ಟಿದ್ದಾರೆ ಅಲ್ಲಿ. ಹೆಸರೇ ಗೊತ್ತಿಲ್ಲ ಗೈಸ್ ಅಲ್ಲಿ ಏನು ಫ್ರೂಟ್ ಅಂತ, ಬಟ್ ಚೆನ್ನಾಗಿತ್ತು. ಇದು ನೋಡಿ ಚೆನ್ನಾಗಿದೆ, ಜಿಂಗ್ಚಾಕ್ ಜಿಂಗ್ಚಾಕ್ ಬೊಂಬೆ ಇದು. <laughs> ಚಿಕ್ಕ ವಯಸ್ಸಲ್ಲಿ ಅದೇನು ಬೊಂಬಾಯಿ ಮಿಠಾಯಿ ಕಟ್ಕೊಡ್ತಿದ್ರು ಕೈಗೆ. ನಾವೇನು ತಗೊಳ್ಳಿಲ್ಲ, ಅದೇನು ಅಷ್ಟು ಚೆನ್ನಾಗಿರಲ್ಲ, ಫುಲ್ ಶುಗರ್ ಇರುತ್ತೆ. ಹಾಗಾಗಿ ಜಸ್ಟ್ ನೋಡ್ಕೊಂಡು ಒಂದು ವೀಡಿಯೋ ತೊಗೊಂಡು ಹೊರಟಿದ್ದಷ್ಟೆ. ನೋಡ್ತಿದ್ರಲ್ಲ ಎಷ್ಟು ಜನ, ಸಾಗರ ಅನ್ಬೋದು ಇಲ್ಲಿ, ಅಷ್ಟು ಜನ ಇದ್ದಾರೆ ಇಲ್ಲಿ. ಬಟ್ ವರ್ಷಕ್ಕೊಂದ್ಸತಿ ಆಗೋದಲ್ವ, ಯೂಶ್ವಲಿ ಯಾವಾಗಲೂ ಟೂ ಡೇಸ್ ನಡೆಯುತ್ತೆ. ಈ ಸತಿ ಏನೋ ಫೈವ್ ಟು ಸೆವೆನ್ ಡೇಸ್ ಅಂತ ಹೇಳ್ತಾ ಇದ್ದರು ಕಡಲೆಕಾಯಿ ಪರಿಷೆ ನಡೀತಿರೋದು. ಬಟ್ ಎಸ್, ತುಂಬ ಚೆನ್ನಾಗಿತ್ತು ಹೋಗಿದ್ದು.
Okay guys, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ಕಡಲೆಕಾಯಿ ಪರಿಷೆನ ನೋಡಿರಲ್ಲ, ಮಿಸ್ ಮಾಡ್ಕೊಂಡಿದ್ದೀರಾ, ಸೊ ನೋಡಿ ಮಜಾ ಮಾಡಿ. See all in the next vlog. Tata, see you, bye bye.